ಸಿದ್ಧಾರ್ಥ್ ಕೈಯಿಂದ ಚೆನ್ನಾಗಿ ಒದೆ ತಿಂದ ಮಹಾಂತೇಶ ಮನೆಯಿಂದ ಆಚೆಗೆ ಹೋದ್ಮೇಲೆ ಸಿದ್ಧಾರ್ಥ್ ಅಪೇಕ್ಷಾಗೆ, ಬೇಗ ಬಂದ್ಬಿಡ್ತೀನಿ ಅಪೇಕ್ಷಾ, ನೀನೇನು ಯೋಚನೆ ಮಾಡಬೇಡ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಅಂತ ಹೇಳಿ ಮೋಹನ್ ಅವ್ರ ಜೊತೆಗೆ ಆಫೀಸ್ಗೆ ಹೋಗ್ತಾನೆ. ಮೇನಕಾ ತನ್ನ ರೂಮಿಗೆ ಹೋದ್ರೆ ಸೀತಾಲಕ್ಷ್ಮಿ ಅವರು ಕೂಡ ಅಪೇಕ್ಷಾಗೆ ಒಂದೆರಡು ಸಮಾಧಾನದ ಮಾತುಗಳನ್ನ ಹೇಳಿ ಮಾತ್ರೆ ಕುಡಿದು ರೆಸ್ಟ್ ಮಾಡೋಕೆ ತಮ್ಮ ರೂಮಿಗೆ ಹೋಗ್ತಾರೆ. ಅವರೆಲ್ಲರೂ ಒಂದೊಂದು ಕಡೆಗೆ ಹೋದ್ಮೇಲೆ ಇಷ್ಟೊತ್ತು ಕಷ್ಟಪಟ್ಟು ತನ್ನ ಮುಖದ ಮೇಲೆ ತೋರಿಕೆಯ ನಗು ತಂದ್ಕೊಂಡಿದ್ದ ಅಪೇಕ್ಷಾ ಇನ್ನು ತನ್ನಿಂದ ಸಾಧ್ಯವೇ ಇಲ್ಲ ಅಂತ ಸೀದಾ ತಮ್ಮ ರೂಮಿಗೆ ಹೋಗಿ ಡೋರ್ ಲಾಕ್ ಮಾಡಿ ಬಿಕ್ಕಳಿಸಿ ಅಳೋಕೆ ಶುರು ಮಾಡ್ತಾಳೆ. ಆದ್ರೆ ಇತ್ತ ಮೋಹನ್ ಅವ್ರ ಜೊತೆ ಆಫೀಸಿಗೆ ಹೋದ ಸಿದ್ಧಾರ್ಥ್ಗೆ ಗೊತ್ತಿತ್ತು, ನಾನು ಹೋಗೋದನ್ನೇ ಕಾಯ್ತಾ ಇದ್ದ ಅಪೇಕ್ಷಾ ನಾನು ಮನೆಯಿಂದ ಆಚೆ ಬಂದ್ಮೇಲೆ ಇಷ್ಟೊತ್ತು ತಡೆದಿದ್ದ ದುಃಖವನ್ನ ಕಣ್ಣೀರಿನ ರೂಪದಲ್ಲಿ ಹೊರ ಹಾಕ್ತಾಳೆ ಅಂತ. ಇತ್ತ ಆಫೀಸಿಗೆ ಬಂದ ಸಿದ್ಧಾರ್ಥ್, ಅಳು ಅಪೇಕ್ಷಾ ಅಳು, ನಿನ್ನ ಮನಸ್ಸಿಗೆ ಸಮಾಧಾನ ಆಗೋಷ್ಟು ಅಳು, ಅತ್ತು ನಿನ್ನ ಮನಸ್ಸಲ್ಲಿರೋ ದುಃಖವನ್ನ ಅಳುವಿನ ಮೂಲಕ ಹೊರಹಾಕು, ಆಗ್ಲಾದ್ರೂ ನಿನ್ ಮನ್ಸು ಸ್ವಲ್ಪ ಹಗುರ ಆಗ್ಬಹುದು. ನಾನು ನಿನ್ ಮುಂದೆನೆ ಇದ್ರೆ ನೀನು ಮನ್ಸು ಬಿಚ್ಚಿ ಅಳೋದು ಇಲ್ಲ. ಯಾಕೆ ಹೇಳು? ನೀನು ಅಳೋದನ್ನ ನಾನು ಸಹಿಸೋದಿಲ್ಲ ಅಂತ, ನಾನು ಕೂಡ ತುಂಬಾ ದುಃಖ ಪಡ್ತೀನಿ ಅಂತ. ಆದ್ರೆ ನೀನ್ ತಾನೇ ಎಷ್ಟು ಅಂತ ಸಹಿಸ್ತೀಯ? ಮನಸ್ಫೂರ್ತಿಯಾಗಿ ಇವತ್ತೊಂದಿನ ಅತ್ಬಿಡು, ಮತ್ತೆ ಇನ್ಯಾವತ್ತು ನೀನು ಅಳ್ಬಾರ್ದು. ನಿನ್ ಕಣ್ಣಲ್ಲಿ ಇನ್ಯಾವತ್ತು ನೀರ್ ಬರೋಕ್ಕೂ ನಾನ್ ಬಿಡೋದು ಇಲ್ಲ. ಹಾಗೂ ಒಂದ್ ವೇಳೆ ನಿನ್ ಕಣ್ಣಲ್ಲಿ ನೀರ್ ಬಂತು ಅಂದ್ರೆ ಅದು ಸಂತೋಷದ ಕಣ್ಣೀರಾಗಿರ್ಬೇಕು ಅಂತ ತನ್ನಲ್ಲೇ ನುಡಿದ ಸಿದ್ಧಾರ್ಥ್ ಆಫೀಸಲ್ಲಿ ಏನೊಂದು ಕೆಲಸ ಮಾಡ್ದೆ ಟೈಮ್ ನೋಡ್ಕೊಂಡು ಸುಮ್ನೆ ಕೂರ್ತಾನೆ. ಯಾವ್ದೋ ಫೈಲ್ ವಿಷಯವಾಗಿ ಸಿದ್ಧಾರ್ಥ್ ಬಳಿ ಮಾತಾಡೋಕೆ ಬಂದ ಮೋಹನ್ ಅವರಿಗೆ, ಡ್ಯಾಡ್ ನಿಮ್ಗೆ ಗೊತ್ತಿಲ್ವಾ ನನಗೆ ಆಫೀಸ್ಗೆ ಬರೋಕೆ ಇಷ್ಟ ಇಲ್ಲ ಅಂತ? ಅದು ಅಲ್ಲದೆ ಇವತ್ತಂತೂ ಖಂಡಿತ ಬರ್ತಾ ಇರ್ಲಿಲ್ಲ, ಅಪೇಕ್ಷಾಗೋಸ್ಕರ ಬಂದಿದ್ದು ಅಂತ ನಿಮ್ಗೂ ಗೊತ್ತು. ಇನ್ನೊಂದ್ ಸ್ವಲ್ಪ ಹೊತ್ತು ಇಲ್ಲಿದ್ದು ಆಮೇಲೆ ಮನೆಗೆ ಹೋಗ್ತೀನಿ, ನೀವೇ ಹೇಗಾದ್ರೂ ಮ್ಯಾನೇಜ್ ಮಾಡ್ಕೊಳ್ಳಿ. ನಾನು ಇಲ್ದೆ ನನ್ನ ಅಪೇಕ್ಷಾ ಅದ್ ಎಷ್ಟು ಕೊರಗ್ತಿದ್ದಾಳೋ. ಅವಳು ಆಫೀಸ್ಗೆ ಹೋಗು ಅಂತ ಅಷ್ಟೊಂದು ಹೇಳಿದ್ಮೇಲೂ ನಾನು ಬರ್ಲಿಲ್ಲ ಅಂದ್ರೆ ಅವಳು ಬೇಜಾರ್ ಮಾಡ್ಕೋತಾಳೆ ಅಂತ ಬಂದೆ ಅಷ್ಟೇ. ಆದ್ರೆ ನನಗೆ ಕೆಲ್ಸ ಮಾಡೋ ಮೂಡಿಲ್ಲ, ಸೊ ನಾನು ಯಾವ ಕೆಲ್ಸನೂ ಮಾಡಲ್ಲ. ನನ್ನ ಅಪೇಕ್ಷಾ ಮೂಡ್ ಸರಿಯಾಗೋವರೆಗೂ ನನ್ನ ಮೂಡ್ ಕೂಡ ಸರಿಯಾಗಲ್ಲ. ಅಲ್ಲಿವರೆಗೂ ನಾನು ಯಾವ ಕೆಲಸ ಕೂಡ ಮಾಡೋಕ್ಕಾಗಲ್ಲ. ಎಲ್ಲ ಸರಿ ಹೋದ್ಮೇಲೆ ಆಫೀಸ್ ಇನ್ಚಾರ್ಜ್ ಫುಲ್ ನಾನೇ ತಗೋತೀನಿ, ಆಮೇಲೆ ನೀವು ಸ್ವಲ್ಪ ಆರಾಮಾಗಿ ಇರೋರಂತೆ. ಆದ್ರೆ ಈಗ ಮಾತ್ರ ನನಗೆ ಆಗಲ್ಲ, ಟೈಮ್ ಆಯ್ತು ಡ್ಯಾಡ್, ನಾನು ಹೊರಡ್ತೀನಿ, ಟೇಕ್ ಕೇರ್ ಬಾಯ್ ಅಂತ ಸಿದ್ಧಾರ್ಥ್ ಮನೆ ಕಡೆ ಪ್ರಯಾಣ ಬೆಳೆಸ್ತಾನೆ. ಸಿದ್ಧಾರ್ಥ್ ಮನೆ ಕಡೆ ಬರೋವಾಗ ಸಿದ್ಧಾರ್ಥ್ ಕಾರಿಗೆ ಒಬ್ರು ವಯಸ್ಸಾದ ಹೆಂಗಸು ರೋಡ್ ಕ್ರಾಸ್ ಮಾಡುವಾಗ ಅಕಸ್ಮಾತ್ ಆಗಿ ಬಂದು ಡಿಕ್ಕಿ ಹೊಡಿತಾರೆ. ತಕ್ಷಣ ಕಾರಿನಿಂದ ಇಳಿದ ಸಿದ್ಧಾರ್ಥ್, ಏನಾಯ್ತು, ಎದ್ದೇಳಿ ಅಮ್ಮ, ಏನಾದ್ರೂ ಪೆಟ್ಟಾಗಿದ್ರೆ ಹಾಸ್ಪಿಟಲ್ಗೆ ಹೋಗೋಣ ಅಂತ ಅವರ ಕೈ ಹಿಡಿದು ಎದ್ದೇಳಿಸ್ತಾನೆ. ಆಗ ಆ ಹೆಂಗಸು, ಪರವಾಗಿಲ್ಲ ಬಿಡಪ್ಪ, ಅಂತ ಪೆಟ್ಟು ಏನೂ ಆಗಿಲ್ಲ, ಕೈ ಸ್ವಲ್ಪ ತರ್ಚ್ಕೊಂಡದ ಅಷ್ಟೇ, ನಾನು ಆರಾಮಾಗೇ ಇದ್ದೀನಿ ಅಂತಾರೆ. ಆಗ ಸಿದ್ಧಾರ್ಥ್, ಹೌದಾ, ಸರಿ ಅಮ್ಮ, ನೀವು ಎಲ್ಲಿಗೆ ಹೋಗ್ತಾ ಇದ್ರಿ ಅಂತ ಹೇಳಿ, ನಾನು ನಿಮ್ಮನ್ನ ಡ್ರಾಪ್ ಮಾಡಿ ಆಮೇಲೆ ಹೋಗ್ತೀನಿ ಅಂತಾನೆ. ಆಗ ಆ ಹೆಂಗಸು, ಎಲ್ಲಿಗೆ ಅಂತ ನನಗೂ ಗೊತ್ತಿಲ್ಲ ಕಣಪ್ಪ, ದೇವ್ರು ಯಾವ ಕಡೆಗೆ ದಾರಿ ತೋರಿಸ್ತಾನೋ ಆ ಕಡೆಗೆ ಹೋಗ್ತೀನಿ ಅಂತಾರೆ. ಆಗ ಸಿದ್ಧಾರ್ಥ್, ಯಾಕಮ್ಮ ಹೀಗ್ ಹೇಳ್ತಿದ್ದೀರಾ? ನಿಮ್ದು ಯಾವ ಊರು, ನಿಮ್ ಮನೆಯಲ್ಲಿ, ನಿಮ್ ಹೆಸ್ರೇನು? ನೀವು ನೋಡೋಕೆ ಹಳ್ಳಿಯವ್ರ ತರ ಕಾಣಿಸ್ತೀರಾ, ಮತ್ತೆ ನೀವು ಇಲ್ಲೇನ್ ಮಾಡ್ತಿದ್ದೀರಾ ಅಂತ ಸಾಲು ಸಾಲು ಪ್ರಶ್ನೆಗಳನ್ನ ಕೇಳ್ತಾನೆ. ಆಗ ಹೆಂಗಸು, ಸಾಕಮ್ಮ ಅಂತ ಕಣಪ್ಪ ನನ್ನ ಹೆಸರು, ನಮ್ದು ರಾಮನಗರದ ಹತ್ರ ಒಂದು ಪುಟ್ಟ ಊರು, ನನಗೆ ಒಬ್ನೇ ಮಗ, ಅವನ ಹೆಸರು ಗೋಪಾಲ ಅಂತ. ನನ್ನ ಮಗನಿಗೆ ಮೂರು ವರ್ಷ ಇರೋವಾಗ ನನ್ನ ಗಂಡ ತೀರ್ಕೊಂಡ. ನಾನು ಕೂಲಿ ನಾಲಿ ಮಾಡಿ ಹೊಟ್ಟೆ ಬಟ್ಟೆ ಕಟ್ಟಿ ನನ್ನ ಮಗನ್ನ ಎಲ್ರಂತೆ ಸಾಕ್ತೆ. ಅವನು ಮದ್ವೆ ಆಗೋರ್ಗೂ ನನ್ನ ಜೊತೆಗೆ ಚೆನ್ನಾಗೇ ಇದ್ದ. ಆದ್ರೆ ಮದ್ವೆ ಆಗಿ ಹೆಂಡತಿ ಬಂದ್ಮೇಲೆ ಬದ್ಲಾಗ್ಬಿಟ್ಟ. ಹೆಂಡತಿ ಮಾತು ಕೇಳ್ಕೊಂಡು ಯಾವಾಗ್ಲೂ ಬೈಯೋದು ಹೊಡೆಯೋದು ಮಾಡ್ತಾ ಇದ್ದ. ಕೊನೆಗೆ ಒಬ್ರು ಸಾವ್ಕಾರ ಮನೆಗೆ ನನ್ನನ್ನ ಜೀತಕ್ಕೆ ಇಟ್ಬಿಟ್ಟ. ಆ ಸಾವ್ಕಾರ ಮನೇಲಿ ಕತ್ತೆ ಹಂಗೆ ಕೆಲಸ ಮಾಡಿಸ್ಕೊಂಡು ನೆನ್ನೆ ಉಳ್ದಿರೋ ಅಳಸ್ಲು ಊಟ ಹಾಕೋರು. ನನ್ಗೂ ಸಾವ್ಕಾರ ಮನೆಯಲ್ಲಿ ಕೆಲಸ ಮಾಡಿ ಸಾಕಾಗಿ ಹೊಟ್ಟೆ ತುಂಬ ಊಟ ಕೂಡ ಇಲ್ದೆ ನೆನ್ನೆ ತಲೆ ಸುತ್ತಿ ಬಿದ್ದೆ ಬಿಟ್ಟೆ. ಕೊನೆಗೆ ನನ್ನನ್ನ ಹಿಂದ್ಗಡೆ ರೋಡಲ್ಲಿ ಐತಲ್ಲಪ್ಪ ಪಾರ್ಕ್, ಅಲ್ಲಿಗೆ ಎಸ್ದು ಹೋಗಿದ್ರು. ಎಚ್ಚರಾಗಿ ಕಣ್ಬಿಟ್ ನೋಡ್ದಾಗ ಯಾರೂ ಇರ್ಲಿಲ್ಲ. ನೆನ್ನೆ ಎಲ್ಲ ಅಲ್ಲೇ ಕಳ್ದು ಯಾಕೋ ಹೊಟ್ಟೆ ಚುರ್ಗುಡ್ತಾ ಇತ್ತು ಕಣಪ್ಪ, ಯಾವ್ದಾದ್ರೂ ದೇವಸ್ಥಾನ ತಾವ ಪ್ರಸಾದ ಕೊಡ್ತಾರ ಅಂತ ನೋಡೋಣ ಅಂತ ಬಿರ್ಬಿರ್ನೆ ಹೋಯ್ತಾ ಇದ್ದೆ. ನೋಡ್ದೆಯ ನಿನ್ ಕಾರಿಗೆ ಗುದ್ಬಿಟ್ಟೆ, ತಪ್ಪಾಯ್ತು ಕ್ಷಮಿಸ್ಬಿಡಪ್ಪ ಅಂತ ಹೋಗ್ತಾ ಇದ್ದವರನ್ನ ತಡೆದ ಸಿದ್ಧಾರ್ಥ್, ಅಮ್ಮ ಎಲ್ಲಿಗೆ ಹೋಗೋದು ಬೇಡ, ನೀವು ನನ್ ಜೊತೆಗೆ ನಮ್ಮ ಮನೆಗೆ ಬನ್ನಿ, ನಿಮ್ಗೆ ಏನು ಅಭ್ಯಂತರ ಇಲ್ಲ ಅಂದ್ರೆ ನಮ್ಮ ಮನೇಲೇ ಇರೋರಂತೆ ಅಂತಾನೆ. ಆಗ ಸಾಕಮ್ಮ, ಬೇಡ ಕಣಪ್ಪ, ನನ್ನಿಂದ ನಿನ್ಗೆ ಯಾಕೆ ತೊಂದ್ರೆ, ನನ್ ಪಾಡು ಹೇಗೋ ನೋಡ್ಕೋತೀನಿ ಬಿಡು ಅಂದ್ರೆ, ಪರವಾಗಿಲ್ಲ ಅಮ್ಮ, ತೊಂದ್ರೆ ಏನೂ ಆಗಲ್ಲ ಬನ್ನಿ ಅಂತ ಬಲವಂತ ಮಾಡಿ ಸಾಕಮ್ಮನನ್ನ ಕೂಡ ಮನೆಗೆ ಕರ್ಕೊಂಡು ಬರ್ತಾನೆ ಸಿದ್ಧಾರ್ಥ್. ಸಾಕಮ್ಮನನ್ನ ಮನೆ ಕರ್ಕೊಂಡು ಬಂದ ಸಿದ್ಧಾರ್ಥ್ ಅವರಿಗೆ ಮೊದಲು ಊಟ ಕೊಡೋಕೆ ಶಾಂತಮ್ಮಂಗೆ ಹೇಳಿ ಅಪೇಕ್ಷಾನ ನೋಡೋಕೆ ಸೀದಾ ರೂಮಿಗೆ ಹೋಗ್ತಾನೆ. ರೂಮಿನ ಡೋರ್ ಒಳಗಡೆಯಿಂದ ಲಾಕ್ ಆಗಿತ್ತು. ಅಪೇಕ್ಷಾ ಅಂತ ಡೋರ್ ತಡ್ತವನು ಅವಳು ಡೋರ್ ತೆಗೀದೆ ಹೋದಾಗ ಬಹುಶಃ ಅವಳು ಮಲಗಿರ್ಬೋದು ಅನ್ಕೊಂಡು ಡಿಸ್ಟರ್ಬ್ ಮಾಡೋದು ಬೇಡ ಅನ್ಕೊಂಡು ಮತ್ತೆ ಕೆಳಗಡೆ ಬರ್ತಾನೆ. ಶಾಂತಮ್ಮ ಹಾಕೊಟ್ಟ ತಿಂಡಿನ ತಿಂತಾ ಇದ್ದ ಸಾಕಮ್ಮ ಮನೆಯನ್ನೆಲ್ಲ ಕಣ್ಣರ್ಳಿಸಿ ನೋಡ್ತಾ ಇದ್ರು. ಇದನ್ನ ಗಮನಿಸಿದ ಶಾಂತಮ್ಮ, ಸಿದ್ದು, ಯಾರಪ್ಪ ಇವರು ಅಂತ ಕೇಳ್ತಾರೆ. ಆಗ ಸಿದ್ಧಾರ್ಥ್ ನಡೆದ ಘಟನೆಯನ್ನೆಲ್ಲ ಹೇಳಿ, ಇನ್ಮೇಲೆ ಇವರು ಇಲ್ಲೇ ಇರ್ತಾರೆ, ಹಾಗೆ ಇವರು ಮಲ್ಗೋಕೆ ನಿಮ್ ರೂಮಲ್ಲಿ ವ್ಯವಸ್ಥೆ ಮಾಡ್ಕೊಡಿ ಅಂತ ಕೂಡ ಹೇಳ್ತಾನೆ. ಆಗ ಶಾಂತಮ್ಮ, ನಿಮ್ಗೆ ನಿಜವಾಗ್ಲೂ ಮದ್ವೆ ಮಾಡಿರೋ ಮಗ ಇದಾನ? ನೀವು ನಿಜವಾಗ್ಲೂ ಇಷ್ಟು ವರ್ಷ ಹಳ್ಳಿಲೇ ಇದ್ದಿದ್ದ? ಯಾಕೆ ಹೇಳ್ತಿದ್ದೀನಿ ಅಂದ್ರೆ ನಿಮ್ಮನ್ನ ನೋಡಿದ್ರೆ ಅಷ್ಟೊಂದು ವಯಸ್ಸಾಗಿದೆ ಅನ್ನಿಸ್ತಾ ಇಲ್ಲ, ಅದಕ್ಕೆ ಕೇಳ್ದೆ ಅಷ್ಟೇ ಅಂದ್ರೆ ಆಗ ಸಾಕಮ್ಮ, ನಾನು ಎಷ್ಟು ವರ್ಷ ಇದ್ದಿದ್ದು ಹಳ್ಳಿಲೇ ಕಣಕ, ಇತ್ತೀಚೆಗೆ ನನ್ನನ್ನು ಒಬ್ರು ಸಾಹುಕಾರರು ಮನೆಗೆ ಕೆಲ್ಸಕ್ಕೆ ಸೇರ್ಸಿದ್ರು ನನ್ನ ಮಗ ಮತ್ತೆ ಸೊಸೆ. ಅಲ್ಲಿ ಮನೆ ಒಳಗಡೆನೆ ಕೆಲ್ಸ ಅಲ್ವಾ, ಅದಕ್ಕೆ ಸ್ವಲ್ಪ ಬೆಳ್ಳಗಾಗಿದ್ದೀನಿ ಅಷ್ಟೇಯ. ಅದು ಅಲ್ಲದೆ ನನ್ನನ್ನ ಚಿಕ್ಕ ವಯಸ್ಸಿಗೆ ಮದ್ವೆ ಮಾಡ್ಬಿಟ್ರು, ಅದಕ್ಕೆ ಅಷ್ಟೊಂದು ವಯಸ್ಸಾಗಿರಂಗೆ ಕಾಣ್ಸಕ್ಕಿಲ್ಲ ನಾನು ಅಂತಾರೆ ಸಾಕಮ್ಮ. ಇತ್ತ ಅಪೇಕ್ಷಾ ಹತ್ತು ಹತ್ತು ಸುಸ್ತಾಗಿ ಅದ್ ಯಾವಾಗ ಮಲಗಿದ್ಲೋ ಅವಳಿಗೆ ಗೊತ್ತು. ಕೊನೆಗೆ ಎಚ್ಚರವಾದ ಅಪೇಕ್ಷಾ, ಅಯ್ಯೋ ಇಷ್ಟೊತ್ತು ಮಲಗ್ಬಿಟ್ನಾ ಅಂತ ಟೈಮ್ ಎಷ್ಟಾಯ್ತು ಅಂತ ನೋಡಿದ್ರೆ ಗಂಟೆ ಒಂದಾಗಿದೆ. ಬೇಗನೆ ಎದ್ದವಳು ಬಾತ್ರೂಮ್ಗೆ ಹೋಗಿ ಫ್ರೆಶ್ ಆಗಿ ಕೆಳಗಡೆ ಬಂದು ನೋಡಿದ್ರೆ ಸಿದ್ಧಾರ್ಥ್ ಟಿವಿ ನೋಡ್ತಾ ಸೋಫಾ ಮೇಲೆ ಕೂತಿದ್ದಾನೆ. ಅರೆ ಇವ್ರು ಯಾವಾಗ ಬಂದ್ರು ಅಂತ ಶಾಂತಮ್ಮನ್ನ ಕೇಳಿದ್ರೆ ಅವರು ಹೋಗಿ ಅರ್ಧ ಗಂಟೆಗೆಲ್ಲ ವಾಪಸ್ ಬಂದ್ರು ಅಂತ ಹೇಳ್ತಾರೆ ಶಾಂತಮ್ಮ. ಇವರಿಗೆ ಎಷ್ಟ್ ಹೇಳಿದ್ರು ಅಷ್ಟೇ, ಹೀಗ್ ಹೋಗಿ ಹಾಗ್ ಬಂದಿದ್ದಾರೆ. ಅದ್ ಸರಿ, ಇವ್ರು ಯಾರು ಅಮ್ಮ ಅಂತ ಸಾಕಮ್ಮನ್ನ ನೋಡಿ ಕೇಳ್ತಾಳೆ ಅಪೇಕ್ಷಾ. ಆಗ ಶಾಂತಮ್ಮ ಸಿದ್ಧಾರ್ಥ್ ತನಗೆ ಹೇಳಿದ್ದ ಕಥೆಯನ್ನ ಅಪೇಕ್ಷಾಗೂ ಕೂಡ ಹೇಳ್ತಾರೆ. ಆಗ ಅಪೇಕ್ಷಾ, ಓ ಹೌದಾ, ಸರಿ, ಮತ್ತೆ ಅಡ್ಗೆ ಏನ್ ಮಾಡ್ತಾ ಇದ್ದೀರಮ್ಮ? ಸಾರಿ ಮಲಗ್ಬಿಟ್ಟೆ ಸ್ವಲ್ಪ ಹೊತ್ತು, ಎಚ್ಚರನೇ ಆಗ್ಲಿಲ್ಲ, ಬೇಜಾರ್ ಮಾಡ್ಕೋಬೇಡಿ ಅಂದ್ರೆ, ನೀನ್ ಯಾಕಮ್ಮ ಅದಕ್ಕೆಲ್ಲ ಸಾರಿ ಕೇಳ್ತ್ಯಾ, ಇನ್ನು ಸ್ವಲ್ಪ ಹೊತ್ತು ಮಲಗ್ಬೇಕಿತ್ತು ನೀನು, ಊಟಕ್ಕೆ ಅನ್ನ ಸಾಂಬಾರ್ ಜೊತೆಗೆ ಒಂದು ಪಲ್ಯ ಮಾಡಿದೀನಿ ಅಂತ ಹೇಳ್ತಾರೆ ಶಾಂತಮ್ಮ. ಸರಿ ಅಂದ ಅಪೇಕ್ಷಾ ಸಿದ್ಧಾರ್ಥ್ ಮುಂದೆ ಹೋಗಿ ನಿಲ್ತಾಳೆ. ಅವನು ಅವಳನ್ನೇ ನೋಡ್ತಾ, ಓ ಅಪೇಕ್ಷಾ ಯಾವಾಗ ಎದ್ದೆ, ಮತ್ತೆ ನಾನು ಆಗ್ಲೇ ಬಂದೆ, ಅಂತ ಇಂಪಾರ್ಟೆಂಟ್ ಕೆಲಸ ಏನು ಇಲ್ಲ ಅಂತ ಡ್ಯಾಡೆ ನನ್ನನ್ನ ಮನೆಗೆ ಕಳ್ಸಿದ್ರು, ನೀನು ಮಲಗಿದ್ಯಲ್ಲ ಅದಕ್ಕೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಇಲ್ಲಿ ಟಿವಿ ನೋಡ್ತಾ ಇದ್ದೆ ಅಂತಾನೆ ಸಿದ್ಧಾರ್ಥ್. ಅವನ ಮಾತುಗಳನ್ನ ಕೇಳಿದ ಅಪೇಕ್ಷಾ, ನಿಜವಾಗ್ಲೂ ಮಾವ ಏನು ಕೆಲಸ ಇಲ್ಲ ಅಂತ ನಿಮ್ಮನ್ನ ಮನೆ ಕಳ್ಸಿದ್ರಾ ಎಂದು ಗಂಭೀರವಾಗಿ ಕೇಳಿದ್ರೆ, ಹೌದು ಅಪೇಕ್ಷಾ, ನಿಂಗೆ ಅಷ್ಟೊಂದು ಡೌಟ್ ಇದ್ರೆ ಬೇಕಾದ್ರೆ ಡ್ಯಾಡ್ಗೆ ಕಾಲ್ ಮಾಡಿ ಕೇಳು ಅಂತಾನೆ ಸಿದ್ದು. ಅವನನ್ನೇ ದಿಟ್ಟಿಸಿ ನೋಡೋ ಅಪೇಕ್ಷಾ, ಸರಿ ಹೋಗಿ ಫ್ರೆಶ್ ಆಗಿ ಬನ್ನಿ, ಊಟ ಮಾಡೋರಂತೆ ಅಂದ್ರೆ ಸರಿ ಅಪೇಕ್ಷಾ ಅಂತ ಮರು ಮಾತಿಲ್ದೆ ಅಲ್ಲಿಂದ ಎದ್ದು ತನ್ನ ರೂಮಿಗೆ ಹೋಗ್ತಾನೆ ಸಿದ್ದು. ಸೀತಾಲಕ್ಷ್ಮಿ ಅವರ ರೂಮಿಗೆ ಹೋದ ಅಪೇಕ್ಷಾ, ಅಜ್ಜಿ ಬನ್ನಿ ಊಟ ಮಾಡೋರಂತೆ ಅಂತ ಕರೆದ್ರೆ ತಾವು ಓದ್ತಾ ಇದ್ದ ರಾಮಾಯಣ ಪುಸ್ತಕವನ್ನ ಪಕ್ಕಕ್ಕಿಟ್ಟು ಬಾ ಇಲ್ಲಿ ಕೂತ್ಕೋ ಅಂತ ಅಪೇಕ್ಷಾನ ಕರೆದು ಪಕ್ಕಕ್ಕೆ ಕೂರಿಸ್ಕೊಳ್ಳೋ ಸೀತಾಲಕ್ಷ್ಮಿ ಅವರು ಅವಳ ತಲೆಯನ್ನ ನೇವರಿಸ್ತಾ, ರಮಣ ಅವರು ಹೋಗಿದ್ದಕ್ಕೆ ನಿನ್ನ ಮನಸ್ಸಿಗೆ ಎಷ್ಟು ಕಷ್ಟ ಆಗ್ತಿದೆ ಅಂತ ನನಗೆ ಗೊತ್ತು ಅಪೇಕ್ಷಾ, ಅದನ್ನೇ ನೆನೆದು ಮನಸ್ಸಿಗೆ ಮತ್ತಷ್ಟು ದುಃಖ ಮಾಡ್ಕೋಬೇಡ ಕಂದ.
ಅವರು ಇವಾಗ ಹೋಗಿದ್ದಾರೆ, ನಾಳೆ ನಾನು ಹೋಗ್ತೀನಿ ಅಷ್ಟೇ. ಹೋದವ್ರ ಬಗ್ಗೆ ಯೋಚನೆ ಮಾಡ್ತಾ ಕಣ್ಮುಂದೆ ಇರೋ ಸುಂದರವಾದ ಜೀವನನ ಕಡೆಗಣಿಸ್ಬೇಡ. ನನಗೆ ಗೊತ್ತು ನೀನು ನೋವನ್ನ ತೋರಿಸ್ಕೊಳ್ದೆ ಕಷ್ಟಪಟ್ಟು ನಗೋ ಪ್ರಯತ್ನ ಮಾಡ್ತಾ ಇದೀಯಾ ಅಂತ, ನಿನ್ನ ತಂದೆಯನ್ನ ಮರೆಯೋದು ನಿನಗೆ ಕಷ್ಟದ ವಿಚಾರ ಅಂತ. ಆದ್ರೂ ಸಿದ್ದು ಮುಖ ನೋಡ್ಕೊಂಡು ಮರೆಯೋ ಪ್ರಯತ್ನ ಮಾಡು ಮಗಳೇ. ಯಾಕೆ ಹೇಳ್ತಾ ಇದ್ದೀನಿ ಅನ್ನೋದು ನಿನಗೂ ಗೊತ್ತು. ಸಿದ್ದುವಿನ ನಗು, ಸುಖ, ದುಃಖ ಎಲ್ಲವೂ ನಿನ್ನಲ್ಲೇ ಅಡಗಿದೆ. ನೀನು ಖುಷಿಯಾಗಿದ್ರೆ ಸಿದ್ದು ಕೂಡ ನಗ್ನಗ್ತಾ ಇರ್ತಾನೆ. ಆದ್ರೆ ನಿನ್ಗೆ ಸ್ವಲ್ಪವೇ ಸ್ವಲ್ಪ ಬೇಜಾರಾದ್ರೂ ಅದನ್ನ ಅವನು ಸಹಿಸೋದಿಲ್ಲ. ಅವನಿಗೆ ಸರ್ವಸ್ವವು ನೀನೇ ಅಂತ ನಿನಗೂ ತಿಳಿದಿದೆ. ಅವನ ಖುಷಿಗಾದ್ರೂ ಎಲ್ಲವನ್ನ ಮರೆತು ನೀನು ಕೂಡ ಖುಷಿಯಾಗಿರೋ ಪ್ರಯತ್ನ ಮಾಡು ಮಗಳೇ ಅಂತಾರೆ ಸೀತಾಲಕ್ಷ್ಮಿ ಅವರು. ಆಗ ಅಪೇಕ್ಷಾ, ನಾನು ಕೂಡ ಅದೇ ಪ್ರಯತ್ನದಲ್ಲಿ ಇದ್ದೀನಿ ಅಜ್ಜಿ. ಸರಿ ಬನ್ನಿ, ಎಲ್ರೂ ಒಟ್ಟಿಗೆ ಊಟ ಮಾಡೋಣ ಅಂತ ಸೀತಾಲಕ್ಷ್ಮಿ ಅವರನ್ನ ಕೂಡ ಕರ್ಕೊಂಡು ಬರ್ತಾಳೆ. ಅಷ್ಟರಲ್ಲಿ ಸಿದ್ದು ಫ್ರೆಶ್ ಆಗಿ ಬಂದು ಡೈನಿಂಗ್ ಟೇಬಲ್ ಬಳಿ ಕೂತಿದ್ದ. ಸೀತಾಲಕ್ಷ್ಮಿ ಅವರು ಸಾಕಮ್ಮನ ಕಡೆ ಇದು ಯಾರು ಅಂತ ಆಶ್ಚರ್ಯವಾಗಿ ನೋಡಿದ್ರೆ ಸಿದ್ಧಾರ್ಥ್ ನಡೆದ ಎಲ್ಲಾ ಘಟನೆಯನ್ನ ಹೇಳಿ ಇವರು ಇನ್ಮೇಲೆ ಇಲ್ಲೇ ಇರ್ತಾರೆ ಅಂತ ಕೂಡ ಹೇಳ್ತಾನೆ. ಎಲ್ಲರದು ಊಟ ಆದ್ಮೇಲೆ ಸಿದ್ಧಾರ್ಥ್ ಅಪೇಕ್ಷಾಗೆ ರೆಡಿಯಾಗು, ಹೊರಗಡೆ ಹೋಗ್ಬೇಕು ಅಂತ ಹೇಳ್ತಾನೆ. ಅವಳು ಎಲ್ಲಿಗೆ ಅಂತ ಕೇಳಿದ್ರೆ, ಹೇಳದ್ನಲ್ಲ ಕೆಲ್ಸ ಇದೆ ಹೋಗ್ಬೇಕು, ರೆಡಿಯಾಗು ಅಂತ ಹೇಳಿ ಅವನು ಅಲ್ಲೇ ಸೋಫಾ ಮೇಲೆ ಕೂರ್ತಾನೆ. ತಮ್ಮ ರೂಮಿಗೆ ಹೋದ ಅಪೇಕ್ಷಾ ಐದ್ ನಿಮಿಷದಲ್ಲಿ ಸರಳವಾಗಿ ರೆಡಿಯಾಗಿ ಬರ್ತಾಳೆ. ನಂತರ ಅಪೇಕ್ಷಾಳನ್ನ ಕರ್ಕೊಂಡು ಅವಳ ಮನೆ ಕಡೆಗೆ ಹೋಗ್ತಾನೆ ಸಿದ್ಧಾರ್ಥ್. ಅನಿರೀಕ್ಷಿತವಾಗಿ ಮನೆಗ್ ಬಂದ ಸಿದ್ಧಾರ್ಥ್ ಮತ್ತೆ ಅಪೇಕ್ಷಾರನ್ನ ನೋಡೋ ಶೋಭಾ, ಓ ಇವಾಗ ಬಂದ್ರಾ, ಬನ್ನಿ ಕೂತ್ಕೊಳ್ಳಿ ಎಂದು ಹಾರ್ದಿಕವಾಗಿ ಮಾತಾಡಿಸ್ತಾಳೆ. ಕಾಫಿ ಟೀ ಏನ್ ತಗೋತೀರಾ ಅಂತ ಕೇಳಿದ್ರೆ, ಏನು ಬೇಡ, ಈಗ ತಾನೇ ಊಟ ಮಾಡ್ಕೊಂಡೇ ಬಂದ್ವಿ, ಮತ್ತೆ ತಗೊಳ್ಳಿ ಇದ್ರಲ್ಲಿ ಹಣ ಇದೆ, ತಿಥಿ ಖರ್ಚಿಗೆ ಇಟ್ಕೊಳ್ಳಿ. ನಾನು ಮಾವ ಅವರ ಫ್ರೆಂಡ್ಗೆ ಕೇಳಿ ಖರ್ಚು ಎಷ್ಟಾಗಬಹುದು ಅಂತ ಒಂದು ಎಸ್ಟಿಮೇಷನ್ ಹಾಕ್ಸಿನೇ ಹಣ ಕೊಡ್ತಾ ಇರೋದು, ಯಾವ್ದಕ್ಕೂ ಕೊರತೆ ಆಗ್ಬಾರ್ದು. ಮತ್ತೆ ಇದ್ರಲ್ಲೂ ಕೂಡ ನಿಮ್ಮ ಛತ್ರಿ ಕೆಲಸ ಏನಾದ್ರೂ ಮಾಡಿದ್ರೆ ಪರಿಣಾಮ ನೆಟ್ಟಗಿರಲ್ಲ ಅಂತ ಖಡಕ್ಕಾಗಿ ವಾರ್ನಿಂಗ್ ಕೊಟ್ಟು ಅಪೇಕ್ಷಾ ಹೊರಡೋಣ ಎಂದು ಅಲ್ಲಿಂದ ಹೊರಡ್ತಾನೆ ಸಿದ್ಧಾರ್ಥ್. ಕಾರ್ ಹತ್ರ ಹೋದವನು ಅಪೇಕ್ಷಾ ಒಂದ್ ನಿಮಿಷ ಅಂತ ಮತ್ತೆ ಮನೆ ಒಳಗಡೆ ಬಂದು ಸೀದಾ ಶೋಭಾ ಹತ್ರ ಬಂದು, ನೋಡಿ ನಮ್ಮ ಮಾವ ಸತ್ ಮೇಲೆ ನಮಗೂ ನಿಮ್ಗೂ ಋಣ ಮುಗೀತು, ಸಂಬಂಧ ಕಡೀತು. ನನ್ನ ಅಪೇಕ್ಷಾ ಈ ಮನೆಯಲ್ಲಿ ಇದ್ದಷ್ಟು ದಿನ ಅದ್ ಎಷ್ಟು ಹಿಂಸೆ ಕೊಟ್ಟಿದ್ದೀರಾ ಅವಳಿಗೆ ನೀವು ಅಂತ ನನಗೆ ಚೆನ್ನಾಗೇ ಗೊತ್ತು. ಮಾವನ ತಿಥಿ ಕಾರ್ಯ ಮುಗಿದ್ಮೇಲೆ ನಿಮ್ಗೂ ನಮಗೂ ಯಾವುದೇ ರೀತಿ ಸಂಬಂಧ ಇರೋದಿಲ್ಲ.
ಸಂಬಂಧದ ನೆಪ ಹೇಳ್ಕೊಂಡು ನಾಟಕ ಆಡ್ಕೊಂಡು ನಮ್ಮ ಮನೆಗೆ ಬರೋದಾಗ್ಲಿ, ಅಪೇಕ್ಷಾಗೆ ಕೆಡುಕು ಮಾಡಬೇಕು ಅಂತ ಬಯಸೋದಾಗ್ಲಿ, ಅಥವಾ ಸಂಬಂಧದ ನೆಪ ಹೇಳ್ಕೊಂಡು ನಮ್ಮ ಮನೇನ ದೋಚ್ಬೇಕು ಅಂತ ಯೋಚನೆ ಮಾಡೋದಾಗ್ಲಿ ಮಾಡಿದ್ರೆ ಪರಿಣಾಮ ನೆಟ್ಟಗಿರಲ್ಲ. ಮತ್ತೆ ಅದೆಲ್ಲ ನಡೆಯೋಕೆ ನಾನು ಬಿಡೋದು ಇಲ್ಲ. ಇದನ್ನ ನೀನು ತಲೆಯಲ್ಲಿ ಇಟ್ಕೊಂಡ್ರೆ ನಿನಗೆ ಒಳ್ಳೇದು. ಮತ್ತೆ ಮಾವನ ಕಾರ್ಯದಲ್ಲಿ ಯಾವುದೇ ರೀತಿ ಲೋಪ ಆಗ್ಬಾರ್ದು ಅನ್ನೋ ಖಡಕ್ಕಾದ ಎಚ್ಚರಿಕೆಯನ್ನ ಕೊಟ್ಟು ಅಲ್ಲಿಂದ ಹೋಗ್ತಾನೆ ಸಿದ್ಧಾರ್ಥ್. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.